ಭಾರತ ಚುನಾವಣಾ ಆಯೋಗ ಮತ್ತು ನಮ್ಮ ರಾಜ್ಯದ ಮುಖ್ಯ ಚುನಾವಣೆ ಅಧಿಕಾರಿ ಅವರ ನಿರ್ದೇಶದಂತೆ ಜನವರಿ 25ನೇ ತಾರೀಕು ರಾಷ್ಟ್ರೀಯ ಮತದಾರರ ದಿನವನ್ನು ನಾವು ಎಲ್ಲ ಕಡೆಯೂ ಆಚರಣೆ ಮಾಡ್ತೀವಿ. ಸೊ ಅದೇ ರೀತಿಯಲ್ಲಿ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ನಮ್ಮ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ, ಪ್ರತಿ ಒಂದು ಪೋಲಿಂಗ್ ಸ್ಟೇಷನ್ ಮಟ್ಟದಲ್ಲಿ ಕೂಡ ನಾಳೆ ದಿನ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಆಚರಣೆಯ ಮುಖ್ಯ ಉದ್ದೇಶ ಏನಂತ ಹೇಳಿದ್ರೆ, ಪ್ರಜಾಪ್ರಭುತ್ವದ ಫೌಂಡೇಶನ್ ಬಂದು ವೋಟಿಂಗ್, ಎಲೆಕ್ಷನ್ಸು, ಅದರದ್ದು base is electoral roll. So ಪ್ರತಿಯೊಬ್ಬ ಅರ್ಹ ಮತದಾರರನ್ನು ನಾವು ಗುರುತು ಮಾಡಿ ಅವರನ್ನು ಮತದಾರರ ಪಟ್ಟಿಯಲ್ಲಿ ಸೇರಿಸಬೇಕು. ಇದರದೇ ನಮ್ಮದು ಮೂಲ ಉದ್ದೇಶ. ಇದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ನಾಳೆಯಿಂದ ಒಂದು ಜಾಗೃತಿ ಮೂಡಿಸುವ, ಅರಿವು ಮೂಡಿಸುವ ಒಂದು ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿದ್ದೀವಿ. ಜಿಲ್ಲಾ ಮಟ್ಟದಲ್ಲಿ ಮತ್ತು ಎಲ್ಲ ಕಡೆಯೂ ಆಯೋಜನೆ ಮಾಡಿದ್ದೀವಿ. ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಒಟ್ಟು 11 ಕ್ಷೇತ್ರಗಳು ಇದೆ ಮತ್ತು ಒಟ್ಟು ಮತದಾರರು 23 ಲಕ್ಷ ಇದ್ದಾರೆ. ಪ್ರತಿ ವರ್ಷ ಕೂಡ ನಾವು ಸ್ಪೆಷಲ್ ಸಮರಿ ರಿವಿಷನ್ ಅಂತ ಮಾಡ್ತೀವಿ. ಇದರಲ್ಲಿ 18 ವರ್ಷ ತುಂಬಿದ ಯುವಕರನ್ನು ನೋಂದಣಿ ಮಾಡ್ತೀವಿ. ಈ ವರ್ಷ ಕೂಡ ವಿಶೇಷವಾಗಿ 31,000 ಯುವಕರನ್ನು ನಾವು ಮತದಾರರ ಪಟ್ಟಿಯಲ್ಲಿ ಹೊಸದಾಗಿ ಸೇರ್ಪಡೆ ಮಾಡಿದ್ವಿ. ಇದರಲ್ಲಿ ಕೆಲವೊಂದು ಯುವಕರಿಗೆ ನಾಳೆ ಕಾರ್ಯಕ್ರಮದಲ್ಲಿ ಕೂಡ ಅವರಿಗೆ ಎಪಿಕ್ ಕಾರ್ಡ್ಸನ್ನು ನಾವು ವಿತರಣೆ ಮಾಡ್ತೀವಿ. ಈ ಒಂದು ಇದು ಮುಖಾಂತರ ನಾನು ಎಲ್ಲರಿಗೂ ಮನವಿ ಮಾಡೋದು ಏನಂತ ಹೇಳಿದ್ರೆ, ನಮ್ಮ ತುಮಕೂರು ಜಿಲ್ಲೆಯಲ್ಲಿ ನಾಳೆ 9 ಗಂಟೆಗೆ ಬೆಳಗ್ಗೆ BGS ಸರ್ಕಲಲ್ಲಿ ಮಾನವ ಸರಪಳಿಯನ್ನು ನಾವು ಮಾಡ್ತೀವಿ. ತದನಂತರ 10 ಗಂಟೆಗೆ ಕಾರ್ಯಕ್ರಮ ಕೂಡ ನಾವು ಆಯೋಜನೆ ಮಾಡಿದ್ದೀವಿ ಗುಬ್ಬಿ ವೀರಣ್ಣದಲ್ಲಿ. ಸೊ ಅದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾರರು, ಯುವಕರು ಎಲ್ಲರೂ ಕೂಡ ಭಾಗಿಯಾಗಬೇಕು ಅಂತ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಇದನ್ನು ರಾಷ್ಟ್ರ ಮಟ್ಟದಲ್ಲಿ ಕೂಡ ನಮ್ಮ ಸನ್ಮಾನ್ಯ ಪ್ರೆಸಿಡೆಂಟ್ ಅವರ ಅಧ್ಯಕ್ಷತೆಯಲ್ಲಿ ಕೂಡ ಒಂದು ಕಾರ್ಯಕ್ರಮ ನ್ಯೂ ಡೆಲ್ಲಿಯಲ್ಲಿ ಆಗುತ್ತದೆ. ಮತ್ತು ಎಲ್ಲಿ ಎಲ್ಲಿ ಇನ್ನೂ ಯುವಕರು ಇನ್ನು ನೋಂದಣಿ ಆಗಿಲ್ವೋ, 18 ವರ್ಷ 1/1/2025ಕ್ಕೆ ತುಂಬಿರುವ ಯುವಕರು ಎಲ್ಲಿ ಎಲ್ಲಿ ನಿಮಗೆ ನೋಂದಣಿ ಆಗಿಲ್ವೋ, ದಯವಿಟ್ಟು ತಾವೆಲ್ಲರೂ ಕೂಡ ನೋಂದಣಿ ಆಗಬೇಕು ಅಂತ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಈ ಒಂದು ಎಂಟೈರ್ ಎಲೆಕ್ಷನ್ ಪ್ರಾಸೆಸ್ಸಲ್ಲಿ ನಮ್ಮ ವೋಟರ್ ರೋಲ್ಸಲ್ಲಿ ಸುಮಾರು BLOಗಳು ನಮ್ಮ ಜಿಲ್ಲೆಯಲ್ಲಿ ಸುಮಾರು 2300 ಮತಗಟ್ಟೆಗಳು ಇದೆ. ಅಷ್ಟರಲ್ಲಿ ಕೂಡ BLOಗಳು ಇದ್ದಾರೆ. ಅವರೆಲ್ಲ ರಾತ್ರಿ ಹಗಲು ಶ್ರಮಿಸಿ ಈ ಕೆಲಸವನ್ನು ಮಾಡ್ತಿದ್ದಾರೆ. ಅವ್ರಿಗೂ ಕೂಡ ನಮ್ಮ ಜಿಲ್ಲೆಯ ಎಲ್ಲ BLOಗಳು, BLO ಸೂಪರ್ವೈಸರ್ಗಳು ಅವ್ರಿಗೂ ಕೂಡ ಇದು ಮುಖಾಂತರ ನಾನು ಅಭಿನಂದನೆಗಳು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದು ಚುನಾವಣೆಯನ್ನು ಯಶಸ್ವಿಯಾಗಿ ಮಾಡಲಿಕ್ಕೆ ಎಲೆಕ್ಟೋರಲ್ ರೋಲ್ಸ್ ಸರಿಯಾಗಿ ಇರಬೇಕು. ಅದಕ್ಕೆ BLOಗಳದ್ದು ಕೊಡುಗೆ ಭಾಳ ದೊಡ್ಡದಿದೆ. ಸೊ ಆ BLOಗಳು ಕೂಡ ಯಾರು ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಅವರು ಕೂಡ ನಾಳೆ ಗುರುತಿಸಿ ಅವರು ಕೂಡ ನಾವು ಒಂದು ಪ್ರಶಸ್ತಿಯನ್ನು ನಾವು ಕೊಡ್ತೀವಿ. ಸೊ ಇಷ್ಟು ಹೇಳಿ ನಾಳೆ ಎಲ್ಲರೂ ಬೆಳಗ್ಗೆ ಭಾಗಿಯಾಗಬೇಕು ಅಂತ ಮತ್ತೊಮ್ಮೆ ನಿಮಗೆಲ್ಲ ವಿನಂತಿ ಮಾಡ್ತಾ ಇದ್ದೀನಿ. ಧನ್ಯವಾದ.